ಎತ್ತಿನ ಭುಜ ಹಾಗೂ ನಾಣೆಬೈರೇಶ್ವರ ದೇವಸ್ಥಾನದ ಸುತ್ತಮುತ್ತ ಕಸ ಮತ್ತು ಅದು ಸ್ವಚ್ಛತಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಹಾಗೆ ಬೀಜ ಬಿತ್ತನೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಸಾಕಷ್ಟು ಎತ್ತಿನ ಭುಜ ವ್ಯಾಪ್ತಿಯಲ್ಲಿ, ಅದು ಬಾಳೂರು ಮೀಸಲು ಅರಣ್ಯ ವ್ಯಾಪ್ತಿಯಲ್ಲಿ ಪ್ರೇಕ್ಷಣೀಯ ಸ್ಥಳವಾದಂಥ ಎತ್ತಿನ ಭುಜದಲ್ಲಿ ಸಾಕಷ್ಟು ಬಾಟಲ್ಗಳನ್ನ, ಅದು ಪ್ಲಾಸ್ಟಿಕ್ಕನ್ನು ಟೂರಿಸ್ಟ್ ಬಂದವರು ಎಸೆದಿದ್ರು. ಅದನ್ನು ಎಲ್ಲರೂ ಕೂಡ ಇವತ್ತು ನಮ್ಮ ಪರಿಸರ ಪ್ರೇಮಿಗಳು ಎಲ್ಲರೂ ಕ್ಲೀನ್ ಮಾಡೋದ್ರ ಮುಖಾಂತರ ಪರಿಸರ ಪ್ರೇಮವನ್ನು ಮೆರೆದಿದ್ದಾರೆ. ಹಾಗೆ ನಾನು ನಮ್ಮ ಮಾನ್ಯ ಕರ್ನಾಟಕ ಸರ್ಕಾರದ ಅರಣ್ಯ ಸಚಿವರಾದಂಥ ಶ್ರೀಯುತ ಈಶ್ವರ್ ಖಂಡ್ರೆ ಅವರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇನೆ. ಎಲ್ಲ ಪ್ರೇಕ್ಷಣೀಯ ಸ್ಥಳಗಳಿಗೂ ಒಂದೊಂದು ನಿರ್ಬಂಧವನ್ನು ಹೇರಿದ್ರೆ ಅದೇ ಥರ ನಮ್ಮ ಎತ್ತಿನ ಭುಜ ಸ್ಥಳಕ್ಕೂ ಕೂಡ ಪ್ಲಾಸ್ಟಿಕ್ ನಿರ್ಬಂಧ ಹೇರೋದ್ರ ಮುಖಾಂತರ ಅಥವಾ ಜೊತೆಗೆ ಅದಕ್ಕೆ ಯಾವ ರೀತಿಯಾದ ಒಂದು ಪರ್ಯಾಯ ವ್ಯವಸ್ಥೆನ ಮಾಡೋದ್ರ ಮುಖಾಂತರ ಪ್ಲಾಸ್ಟಿಕ್ಗೆ ನಿರ್ಬಂಧ ಹೇರಬೇಕು.
So I'll request other people join for this initiative so that we can have a bigger hand to clean the environment.